ಅನ್ಯಗ್ರಹ ಜೀವಿಗಳು ರಾಜಸ್ಥಾನಕ್ಕೆ ಬಂದಿದಾವ? ರಾಜಸ್ಥಾನದಲ್ಲಿ ಅಸಲಿ ಏಲಿಯನ್ ವಿಮಾನ ಕ್ರ್ಯಾಶ್ ಆಗಿದಾವ? ಬನ್ನಿ ಇದರ ಬಗ್ಗೆ ತಿಳಿಯೋಣ. ಸದ್ಯ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಕೆಲವು ವಿಡಿಯೋಗಳು ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಂನಲ್ಲಿ ಕಳಕಳಿ ಮಾಡುತ್ತಿವೆ. ರಾಜಸ್ಥಾನದ ಒಂದು ಹಳ್ಳಿಯಲ್ಲಿ ಅನ್ಯಗ್ರಹ ಜೀವಿಗಳು ಬಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ವೈರಲ್ ವಿಡಿಯೋದಲ್ಲಿ ಇನ್ನೂ ಕೆಲವು ವಿಡಿಯೋಗಳು ತೋರಿಸುತ್ತವೆ. ಇದರಲ್ಲಿರುವ ಕೆಲವು ಅನ್ಯಗ್ರಹ ಜೀವಿಗಳು ಅಂದರೆ ಏಲಿಯನ್ಗಳು ಅನ್ಯಗ್ರಹ ವಾಹನದಿಂದ ಇಳಿಯುತ್ತಿರುವುದನ್ನು ಕಾಣಬಹುದು. ಏಲಿಯನ್ಸ್ ಯಾನಗಳ ಅಪಘಾತದ ಬಗ್ಗೆ ಅದೇ ಕೆಲವು ವಿಡಿಯೋಗಳು ಸಹ ವೈರಲ್ ಆಗುತ್ತಿವೆ. ಈ ವಿಡಿಯೋದಲ್ಲಿ ಹೊಸ ವರ್ಷದ ಆರಂಭದಲ್ಲಿ ಯುಎಫ್ಒ ಭೂಮಿಯ ಮೇಲೆ ಕ್ರ್ಯಾಶ್ ಆಗಿದೆ ಎಂದು ಜನರ ಬಾಯಿಯಲ್ಲಿ ಹೇಳಲಾಗುತ್ತಿದೆ. ಈ ವೈರಲ್ ವಿಡಿಯೋದ ಸತ್ಯವೇನು ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಮೊದಲ ವಿಡಿಯೋದಲ್ಲಿ ಯುಎಫ್ಒ ಕ್ರ್ಯಾಶ್ ವಿಡಿಯೋವನ್ನು ಹಂಚಿಕೊಳ್ಳಲಾಗುತ್ತಿದೆ. ಇದರಲ್ಲಿ ಕೆಲವರು ಯುಎಫ್ಒ ಅನ್ನು ಪರಿಶೀಲಿಸುತ್ತಿರುವುದನ್ನು ನೋಡಬಹುದು. ಮೊದಲನೇ ವಿಡಿಯೋ ಜನರು ನೋಡಿದಾಗ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಅನ್ಯಗ್ರಹ ಜೀವಿಯ ನೂಲು ಬಿದ್ದಿದೆ, ಈಗ ಏನಾಗುತ್ತೆ ಗೊತ್ತಿಲ್ಲ ಎಂದು ಕಮೆಂಟ್ ಮಾಡಿದ್ದಾರೆ. ಎರಡನೇ ವಿಡಿಯೋದಲ್ಲಿ ಅನ್ಯಗ್ರಹ ಜೀವಿಗಳು ರಾಜಸ್ಥಾನದ ಒಂದು ಹಳ್ಳಿಯಲ್ಲಿ ಬಂದು ಇಳಿದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ವಿಡಿಯೋದಲ್ಲಿ ಕೆಲವು ಏಲಿಯನ್ಗಳು ತಮ್ಮ ರಾಕೆಟ್ನಿಂದ ಕೆಳಗೆ ಬರುತ್ತಿರುವುದನ್ನು ತೋರಿಸಲಾಗುತ್ತಿದೆ. ಸ್ನೇಹಿತರೆ, ನಮ್ಮ ತಂಡವು ಎರಡೂ ವೈರಲ್ ವಿಡಿಯೋಗಳನ್ನು ವಿಶ್ಲೇಷಿಸಿ ಎರಡೂ ವಿಡಿಯೋಗಳು ಎಐನಿಂದ ಕ್ರಿಯೇಟ್ ಮಾಡಲಾಗಿದೆ ಎಂದು ತಿಳಿಯಿತು. ಹೌದು ಸ್ನೇಹಿತರೆ, ನಮ್ಮ ತಂಡವು ವೈರಲ್ ವಿಡಿಯೋನ ಕೀಫ್ರೇಮ್ ಅನ್ನು ತೆಗೆದುಕೊಂಡು ಅದನ್ನು ರಿಸರ್ಚ್ ಇಮೇಜ್ ಮೂಲಕ ಚೆಕ್ ಮಾಡಿತು. ಅದರ ನಂತರ ನಾವು ಸೈಬರ್ ವಿಸನ್ ಎಂಬ ಇನ್ಸ್ಟಾಗ್ರಾಂ ಖಾತೆಯನ್ನು ಪಡೆದಿದ್ದೇವೆ. ಆ ಅಕೌಂಟ್ನ ಬಯೋದಲ್ಲಿ ಬರೆದಿತ್ತು, ನೀವು ಇಲ್ಲಿ ಎಐ ಮೂಲಕ ನಿರ್ಮಿತ ವಿಷಯವನ್ನು ಪಡೆಯುತ್ತೀರಿ ಎಂದು ಬರೆದಿತ್ತು. ಅದರ ನಂತರ ನಮ್ಮ ತಂಡವು ಅದೇ ಪ್ರೊಫೈಲ್ನಲ್ಲಿ ವೈರಲ್ ವಿಡಿಯೋವನ್ನು ನೋಡಿದಾಗ ಗೊತ್ತರಿತು, ಇದು ಎಐನಿಂದ ಕ್ರಿಯೇಟ್ ಮಾಡಲಾಗಿದೆ ಎಂದು. ಕೊನೆಯಲ್ಲಿ ನಮ್ಮ ತಂಡ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತಿರುವ ವಿಡಿಯೋ ಎಲ್ಲಿಂದ ಬರುತ್ತಿವೆ ಎಂದು ಕಂಡುಕೊಂಡಿದೆ. ಈ ವಿಡಿಯೋಗಳನ್ನು ಜನರು ತಪ್ಪು ಆರೋಪಗಳಿಗೆ ಹಂಚಿಕೊಳ್ಳಲಾಗುತ್ತಿದೆ ಎಂದು. ಸ್ನೇಹಿತರೆ, ಸದ್ಯಕ್ಕೆ ಈ ಮಾಹಿತಿಯನ್ನು ನೀವು ಹೇಗೆ ಇಷ್ಟಪಟ್ಟಿದ್ದೀರಿ? ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.